ಎಲ್ಲ ತಗೊಂಡಿದ್ದೀನಿ ನಾನು. ಏ ಡಮ್ಮಿ, ವಾವ್, ಎಷ್ಟು ಚೆನ್ನಾಗೈತೆ, ಕ್ಯೂಟಾಗಿದೆ. ಇದೆಲ್ಲ ನನ್ನ ಸ್ಟೂಡೆಂಟ್ಸ್ಗೆನೆ. ಪೇಟೆಯಿಂದ ಇಷ್ಟೆಲ್ಲ ಐಟಮ್ ತಗೊಂಡು ಬಂದ್ವಿ ನಾವು. ಟೆನ್ ಓ ಕ್ಲಾಕ್ ಆಗಿದೆ ಗಾಯ್ಸ್. ನಾವಿವಾಗ ಕಾಸ್ಮೆಟಿಕ್ಸ್ ಆಯಿತು, ಇವಾಗ ಜ್ಯುವೆಲರಿ ಬೈ ಮಾಡಿದ್ದೀನಿ. ಪ್ಯಾಕ್ ಮಾಡ್ತಾ ಇದ್ದಾರೆ ರೆಂಟಿಗೆ. ಇಲ್ಲಿಗೆ ಹೋಗಿ ಟೇಸ್ಟ್ ನೋಡೋಣ. ಏನೋ ಮೆದು ದೋಸೆ ಅಂತ ತಿಂದಿದ್ರಂತೆ ಮಾಧು ಅವರು. ಇನ್ನೊಂದು ವಿಷಯ ಏನು ಗೊತ್ತಾ ಗಾಯ್ಸ್, ಇವತ್ತು ನಮ್ಮ ವಿನುತನ್ ಬರ್ಡೇ.
ಸರಿ ಆಯ್ತು, ಜಾಸ್ತಿ ಬೇಡ.
ನಮ್ಮ ಮಮ್ಮಿ ಅವರು ತಿನ್ನಲ್ಲ ವಿನು ಕೇಕ್ನ. Happy birthday to you Vinutha. Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಇದು ಪಿ ಎಸ್
ನಾನಿವತ್ತು ಚಿಕ್ಕಪೇಟೆಗೆ ಬಂದಿದ್ದೀನಿ. ಯಾಕಂದರೆ ನಮ್ಮದು ಕ್ಲಾಸಸ್ ಸ್ಟಾರ್ಟ್ ಆಗ್ತಿರೋದ್ರಿಂದ ನನ್ನ ಸ್ಟೂಡೆಂಟ್ಗೆ ಗುಡ್ಡೀಸ್ನ ಪ್ರೊವೈಡ್ ಮಾಡೋಕ್ಕೋಸ್ಕರ ಶಾಪಿಂಗ್ ಬಂದಿದ್ದೀನಿ.
ಬನಾನ
ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಅಂದರೆ,
ಬೇರೆ ಕೊಡಿ. ಇದು
ಹೆಂಗಿದ್ಯಾ?
ಸೂಪರ್. ನೀನ್ ಹೇಗಿದ್ಯಾ?
ಇವ್ರು ನಮ್ಮ ಕ್ಲೋಸ್ ಫ್ರೆಂಡು, ಒನ್ ಇಯರಿಂದ ಅಷ್ಟೆ. ಏನೇ ಹ್ಞೂ ಹೆಂಗೆ ಅಂದರೆ ನಾವಿಬ್ರು ಚಿಕನ್ಗೆ ಚಿಕನ್ ಲವರ್ಸ್ ಅಲ್ವಾ, ಗೌಡಾಸ್ ಗೌಡಾಸ್.
ಅದು ಕ್ಲೋಸ್ ಫ್ರೆಂಡ್.
ಹಂಗಾಗಿ ಚಿಕನ್ಗೋಸ್ಕರ ಫ್ರೆಂಡ್ಶಿಪ್ ಮಾಡಿದ್ಲು ನನ್ನ ಜೊತೆ. ಏನೇ
ಚಿಕನ್ಗೋಸ್ಕರ ಅದನ್ನ ಯಾರು ನಿಜ ಅಂತ ಅನ್ಕೋಬೇಕು ನೀನ್ ಹೇಳ್ದ ತಕ್ಷಣ.
ಏನು ಪಳ ಪಳ ಅಂತವಳೆ ವ್ಲಾಗ್ ಮಾಡ್ತೀನಿ ಅಂತ.
ಆ ಲೈಟ್ ಫುಲ್ ರಿಫ್ಲೆಕ್ಟ್ ಆಗ್ ರಿಫ್ಲೆಕ್ಟ್ ಆಗ್ತಿದೆ.
ಹಾಂ, ಹೆಂಗೆ ಸ್ಕಿನ್ನು ಗ್ಲೋ ಅನಿಸ್ತೈತೆ ಗೊತ್ತಾ ನಿಂದು? ನನ್ನ ನಾನಿವತ್ತು ಶಾಪಿಂಗ್ ಬಂದಿದ್ದೀನಲ್ವಾ, ಸೊ ಹಂಗಾಗಿ ನನಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಾರೆ ನಮ್ಮ ಫ್ರೆಂಡು. ಏನೇ ಏನೇನೆಲ್ಲ ತೊಗೊಂಡ್ವಿ?
ಹೌದು, ಇದೆಲ್ಲ ತಗೊಳ.
ಏ ಡಮ್ಮಿ, ನಾನು ಅದನ್ನು ಒಂದು ಬ್ಲಾಗ್ ಮಾಡ್ತೀನಿ, ನನ್ನ ನನ್ನ ಸ್ಟೂಡೆಂಟ್ಸ್ಗೆ ನಾನು ಏನೆಲ್ಲ ಪ್ರೊವೈಡ್ ಮಾಡ್ತಿದ್ದೀನಿ ಅಂತ. ಇನ್ನೂ ತ್ರೀ ಸೀಟ್ ಅವೈಲೇಬಲ್ ಇದೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬೇಗ ಬೇಗ ಬಂದು ಜಾಯ್ನ್ ಆಗಿ.
ಏನೋ ಚೆನ್ನಾಗಿ ಬಂದ್ರೆ ಸರಿ, ಇಲ್ಲ ನಾನು ಹೊಡಿತೀನಿ.
ಚೆನ್ನಾಗಿ ಬಂದಿರುತ್ತೆ.
ಪ್ಯಾಕ್ ಅದು ಆಲ್ರೆಡಿ ಸೀಲ್ ಓಪನ್ ಇದೆ ನೋಡಿ.
ಇವಾಗ ಸ್ಟುಡಿಯೋಗೆ ಸಂಬಂಧಪಟ್ಟಿದ್ದೆಲ್ಲ ಮುಗ್ದಿದೆ. ನೆಕ್ಸ್ಟು ಜ್ಯುವೆಲರಿದು ಕೂಡ ಹೋಗಬೇಕು, ಜ್ಯುವೆಲರಿದು ತೊಗೋತಿದ್ದೀನಿ.
ಅಕಾಡೆಮಿ
ಸೊ ಹಂಗಾಗಿ ಇದು ಮುಗಿಸ್ಕೊಂಡು ಜ್ಯುವೆಲರಿ ತೊಗೋಬೇಕು.
ಪೂಜಾ ಮಾದು ಚನ್ನಪಟ್ಟಣದಲ್ಲಿ.
ಗೋಸ್ಕರ ನಮ್ಮ ಚೈತ್ರ ಅವರು ಅವ್ರ ಜೊತೆ ಫೈಟ್ ಮಾಡ್ತಿದ್ದಾರೆ, ಕಮ್ಮಿ ಮಾಡಿ ಅಂತ.
ಹಿಂಗೆ ಹೇಳ್ತೀನಿ, ನಾ ಫಿಕ್ಸ್ ಮಾಡ್ಬೇಕು, ಗೊತ್ತಾಗ್ಬೇಕು ಇವಾಗ ಯಾವ್ದ್ಯಾವ್ದು.
ಕಮ್ಮಿಗೆ ಹಾಕೊಡ್ತೀರಾ ಅಲ್ವೊಬ್ರು?
Wholesale price madam.
ಹೌದಾ?
ಗನ್ನಿ
ಹೋಲ್ಸೇಲ್ ಅಂತಾರೆ, ಅದೇನು ಹೋಲ್ಸೇಲ್ ಹಾಕ್ತಾರೋ ಏನೋ. ನಿಜವಾಗ್ಲೂ ಹೋಲ್ಸೇಲ್ ಹಾಕ್ತೀರಾ? ಅದೇನು ಹೋಲ್ಸೇಲ್ ಹಾಕ್ತಾರೋ ಏನೋ. ಏನೇ ಎಷ್ಟೇ ಆಗ್ಬೋದು ಚೈ?
ಹೋಲ್ಸೇಲ್ ಆಕ್ಚುಲಿ ವರ್ತು, ಆರಾಮಾಗಿ ತಗೋಬಹುದು. ಸೊ ಇನ್ನೊಂದು ವ್ಲಾಗ್ ಅಲ್ಲಿ ಎಲ್ಲ ನೀಟಾಗೆಲ್ಲ ನಿಮ್ಗೆ ಗೊತ್ತಾಗುತ್ತೆ ಶಾಪ್ ಏನು ಎತ್ತ ಅಂತ.
ಹ್ಮ್
ಬಟ್ ಇವಾಗ್ಲೇ ಹೇಳ್ಬಿಟ್ರೆ ಎಲ್ಲ ಇಲ್ಲಿಗೆ ಬಂದ್ಬಿಡ್ತೀರಾ, ಕ್ರೌಡ್ ಆಗೋಗುತ್ತೆ. ಸೊ ಅದಕ್ಕೆ ಟೈಮ್ ಬಂದಾಗ ಹೇಳ್ತೀವಿ.
ಓ ಹೆಂಗೆ ಎಷ್ಟು ಚೆನ್ನಾಗಿ ಹೇಳ್ತಾವಳೆ ನನ್ನ ಫ್ರೆಂಡು.
ಇದು ಬೇಕಾ?
ಇಲ್ಲಿ ಇಲ್ಲಿ ಹಾಕಿದೆ ಆಲ್ರೆಡಿ,
ಬೇರೆಯವ್ರಿಗೂ ಯೂಸ್ ಆಗ್ಲಿ ಬಿಡೆ.
ಪುಷ್ಪ ಆಂಟಿ ನಿಮ್ಗೆ ಬೇಕಾ?
ಅದಕ್ಕೇನೆ ಹೇಳಿದ್ದು. ಸೊ ಇವಾಗ ನೀನ್ ನೋಡ್ಕೋ, ನಿನ್ಗ್ ವರ್ತ್ ಅನ್ಸುತ್ತೆ, ನೀನ್ ಎಲ್ಲಾರ್ಗು ಹೇಳ್ಕೊ.
ಓಕೆ,
ಅಂಕಲ್.
ಇಷ್ಟೆಲ್ಲ ತಗೊಂಡಿದ್ದೀನಿ ನಾನು.
ಅಷ್ಟೇನಾ?
ಏ ಡಮ್ಮಿ, ವಾವ್, ಎಷ್ಟು ಚೆನ್ನಾಗೈತೆ, ಕ್ಯೂಟಾಗಿದೆ.
ಫಸ್ಟ್ ಇಡ್ತೀಯಾ ನೋಡಿ ಮೇಡಮ್.
ಇದೆಲ್ಲ ನನ್ನ ಸ್ಟೂಡೆಂಟ್ಸ್ಗೆನೆ. ಕ್ಲಾಸ್ ಮಾಡೋಕೆ ಆಲ್ರೆಡಿ ಎಲ್ಲ ಪ್ರಾಡಕ್ಟು ಇದೆ ನನ್ನ ಹತ್ರ. ಸೊ ನಮ್ಮ ಸ್ಟೂಡೆಂಟ್ಗೆ ಪ್ರೊವೈಡ್ ಮಾಡೋಕ್ಕೆ ನಾನು ಇಷ್ಟೆಲ್ಲ ಪ್ರಾಡಕ್ಟ್ನ
ಬರೀ ಇದೇ ತರನೇ ಇರೋದು, ಬೇರೆ ಬಿಂದಿ ಇಲ್ವಾ? ರೌಂಡು
ಕೊಟ್ಟಿದ್ದಾನ?
ತಗೋತಿದ್ದೀನಿ.
ಕೊಟ್ರಿ, ನಮಗ್ ಕೊಟ್ಟಿಲ್ಲ.
ನಾನು ಇಷ್ಟೆಲ್ಲ ತಗೊಂಡಿದ್ದೀನಲ್ಲ, ಕಾಂಪ್ಲಿಮೆಂಟ್ರಿ ಏನು ಕೊಡ್ತಾ ಇದ್ದೀರಾ ನನಗೆ?
ನಾನ್ ಬರ್ತೀನಿ ಮೇಡಮ್,
ನಿಮ್ಮನ್ನ ಕರ್ಕೊಂಡೋಗಿ ಏನು ಮಾಡಲಿ ನಾನು?
ಊಟ ಕೊಡಿ.
ಊಟ ಏನು ಇವಾಗಲೇ ಕೊಡ್ತೀನಿ ಬನ್ನಿ, ಊಟಕ್ಕೆಲ್ಲ ಹೆದರ್ಕೋತೀವಾ?
ಬೇಡ ಬೇಡ, ಇಲ್ಲ ಇಲ್ಲ.
ಇಲ್ಲಿ ತನಕ ಬಂದಿರೋದಕ್ಕಾದ್ರೂ ಏನಾದ್ರು ಕೊಡ್ಬೇಕು ನೀವು.
ಆ ಡೊನೇಟ್ ಕೊಡಿ, ಅದ್ರ ಮೇಲೆ ಹಾಕೊಡ್ತೀನಿ.
ಹಾ
ಹಾ ಮ್ಯಾಮ್ ತಗೊಂಡು ಹೋಗಿ ಜೊತೆ.
ಏ ಹೇಳೆ, ಏನ್ ಇಸ್ಕೊಡ್ತೀಯ?
ಹ್ಮ್ ಕೇಳಿ, ಏನ್ ಕೊಡ್ತೀರಾ? ಏನ್ ಕೊಡ್ತೀರಾ?
ಆಲ್ರೆಡಿ ಡೊನೇಟ್ ಮಾಡಿ ma'am, free ತಗೊಂಡು ಹುಡುಗ.
Ma'am free.
ಆ ಮುಖ ಯಾವಾಗ ಗಂಟು ಹಾಕೊಂಡಿರ್ತಾರೆ, ಅವ್ರು ಬೇಡ ನಮ್ಗೆ.
ಯಾರೇ?
ಅಲ್ಲೇ ಬ್ಲ್ಯಾಕ್ ಟಿ ಶರ್ಟ್ ಇದೆಯಲ್ಲ,
ಹಾಯ್, ನಿಮ್ಗೇನೋ ಅಂತಿದ್ದಾರೆ.
ಯಾವಾಗ್ಲೂ ಮುಖ ಇಷ್ಟು ದಪ್ಪ ಗಂಟು ಹಾಕೊಂಡಿರ್ತಾರೆ, ಅವ್ರು ಬೇಡ ನಮ್ಗೆ.
ಯಾಕೆ ಯಾವಾಗ್ಲೂ ಸೈಲೆಂಟಾ ನೀವು?
ಯಾರ ಹೊರ ಹೊರ
ಹಾ, ಅವರು ಅವರು ಅವರು
ಜಾಸ್ತಿ ಸೈಲೆಂಟ್ ಅಣ್ಣ.
ಬ್ರೋ ಮಾತೇ ಬರೋದಿಲ್ಲ, ಮಾತೇ ನಿಲ್ಸೋದಿಲ್ಲ. ಕಾಸ್ಮೆಟಿಕ್ಸ್ ಆಯ್ತು, ಇವಾಗ ಜ್ಯುವೆಲರಿ ಬೈ ಮಾಡಿದೀನಿ, ಪ್ಯಾಕ್ ಮಾಡ್ತಾ ಇದಾರೆ ರೆಂಟಿಗೆ. ನನ್ನ ಬ್ಲಾಗ್ ಆಯ್ ಮಾಡಿ. ಯಾವಾಗ್ಲೂ ನಾನು ಇವ್ರ ಶಾಪಿಗೆ ಬರೋದು. Hi sir. ಎಲ್ಲೂ ಬಿಡಲ್ವಲ್ಲೇ, ಇಲ್ಲೂ ಬಿಡಲ್ವಲ್ಲೇ, ಎಲ್ಲೆಲ್ಲೂ ತಗೋತೀಯ ಇದು ಇಲ್ಲಿ.
ನಮ್ದು ಅದೇ ಅಲ್ಲ, ಕಮ್ಮಿ ಇಲ್ವಾ?
ಅಷ್ಟೊಂದು ತಗೊಂಡಲ್ಲೇ ಚೆ, ಇವಾಗ ಮತ್ತೆ ಬೇಕಾ? ಹಾ,
ಫಿಫ್ಟಿ ಮಾಡ್ಕೊಡ್ತೀರಾ ನಾನು ಜಾಸ್ತಿ ಹಾ
ಇವಾಗ ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿದೆ, ಆದ್ರೂ ನಾವಿನ್ನೂ ಚಿಕ್ಕಪೇಟೆಲೇ ಇದೀವಿ. ಏನ್ ಕ್ರೌಡು ಗೊತ್ತಾ ಚಿಕ್ಕಪೇಟೆ, ಸಿಕ್ಕಾಪಟ್ಟೆ ರಶ್ ಐತೆ. ಅದ್ರಲ್ಲೂ ಮಳೇಲಿ ಶಾಪಿಂಗ್ ಮಾಡಿದ್ ನಾವೇ ಅನ್ಸುತ್ತೆ. ಗಿಜಿ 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 ಗಿಜಿ. ಚಿಕ್ಕಪೇಟೆ ಅಂದ್ರೆ ಭಯ ಆಗುತ್ತೆ ಗೈಸ್. ಮಳೆ ಉದಿರೋದಕ್ಕೆ ಸ್ವಲ್ಪ ಪರವಾಗಿಲ್ಲ, ಕ್ರೌಡ್ ಕಮ್ಮಿ ಐತೆ. ಮಳೆ ಏನಾದ್ರೂ ಆಗ್ಲಿಲ್ಲ ಅಂದಿದ್ರೆ ಓಡಾಡಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಜನ ಇರ್ತಿದ್ರು. ನಾವೇ ಎಲ್ಲೋ ಇದೀವಿ, ನಮ್ ಕಾರೇ ಎಲ್ಲೋ ಇದೆ, ನಡ್ಕೊಂಡು ಹೋಗ್ತಾ ಇದೀವಿ. ನಾನು ನನ್ನ ಫ್ರೆಂಡು, ನಮ್ ವಿನು, ನಮ್ರು ಕಾರ್ ತರಕ್ ಹೋಗಿದ್ದಾರೆ, ಇನ್ನು ಬರ್ಲೇ ಇಲ್ಲ ಅವರು, ಅವ್ರಿಗೋಸ್ಕರ ವೆಯ್ಟಿಂಗು. ಅಲ್ಲಿ ನಿಂತ್ಕೊಂಡ್ ಸಾಕಾಯ್ತು, ಆಗ್ಲಿಲ್ಲ, ನಡ್ಕೊಂಡು ಹೋಗ್ತಾ ಇದೀವಿ. ಹೆಂಗೈತೆ ನಡ್ಕೊಂಡು ಹೋಗೋದು? ಆದ್ರೂ ನಡ್ಕೊಂಡು ಹೋಗೋದ್ರಲ್ಲೂ ಒಂಥರ ಮಜಾ.
ಸೂಪರ್. ಅಲ್ಲ, ನಡ್ಕೊಂಡು ಹೋಗೋದ್ರಲ್ಲಿ ಮಜಾ ಅಲ್ಲ, ಎಷ್ಟೋ ವರ್ಷ ಆದ್ಮೇಲೆ ಪೂಜೆ ಬಂದಿದ್ದಾಳೆ, ಪೂಜೆ ಜೊತೆ ಹೋಗ್ತಿದ್ರಲ್ಲ ಅದು ಮಜಾ.
ಹಾ, ಹೌದಾ?
ಬಾಯಿಂದ ಹೇಳ್ತಾಳ ಅವಳು ಅಂತ
ಹಾ, ಮಿಸ್ ಮಾಡ್ಕೊಂಡ ನನ್ನ?
ಸಿಕ್ಕಾಪಟ್ಟೆ. ಅದಕ್ಕೆ ತಾನೇ ಇವತ್ತು ಫುಲ್ ಡೇ ಇರೋದ್ ನಿನ್ ಜೊತೆ.
ಹೌದಾ, thank you ನಂಗೋಸ್ಕರ ಬಂದಿದ್ದಕ್ಕೆ.
Thank you, ನೀನೇ ಇಟ್ಕೊ.
ಹೌದಾ, ಸರಿ ಬೇಡ ಬಿಡು, ಆಯ್ತು. ಆದ್ರೂ ಚಿಕ್ಕಪೇಟೆ ಚೆನ್ನಾಗೈತೆ, ಆದ್ರೆ ಈ ಗಿಜಿ ಗಿಜಿ ಎಲ್ಲ ಇರಿಟೇಷನ್.
ಆಕ್ಚುಲಿ ಇವತ್ತು ಮಳೆ ಇಲ್ಲ ಅಂದಿದ್ರೆ ಸಕ್ಕತ್ತಾಗಿರ್ತಿತ್ತು, ಇನ್ನ ಒಂದಷ್ಟು ಶಾಪಿಂಗ್ ಮಾಡ್ಬೋದಿತ್ತು.
ಹೌದು, ಬಂತು ಅಂತೂ ಇಂತೂ ಇಷ್ಟೊತ್ತು ತನಕ ವೆಯ್ಟ್ ಮಾಡಿಸಿ ನನ್ನ ಕರ್ಕೊಂಡೋಗಕ್ ಬಂದ್ರು ನಮ್ ಬ್ರೋ.
ದೂರ ನಡ್ಕೊಂಡ್ ಬಂದ ಗೊತ್ತಾ ನಾವು?
ಅಲ್ಲೇ ಹತ್ಬೋದಾಯ್ತು.
ಅಲ್ಲೇ ಹತ್ಬೋದಾಯ್ತು, ಆದ್ರೂನು ಮತ್ತೆ ಕೆಳಗಡೆ ಬಂದು ಹತ್ತಿಸ್ಕೊಂಡ್ ಕರ್ಕೊಂಡು ಹೋಗೋದ್ ಬದ್ಲು ನಾವೇ ನಿಮ್ಗ್ ರಿಸ್ಕ್ ಕೊಡೋದ್ ಬೇಡ ಅಂತ ಬಂದ್ವಿ.
Okay, thank you.
Okay ಚೈ ಬಂದ್ಬಿಡು, ಚನ್ನಪಟ್ಟಣಕ್ಕೆ ಹೋಗೋಣ.
ಹ್ಮ್ ಆಮೇಲೆ ಬೆಳಗ್ಗೆ ಐದು ಗಂಟೆಗೆ ಮೇಕಪ್ ಇದೆ.
ಹ್ಮ್ ಹೌದಾ?
ಇಲ್ಲಾಂದ್ರೆ ಹಿಂಗೆ ಬಂದ್ಬಿಡ್ತಿದ್ದೆ.
ಹ್ಮ್ ಬರೀ ಡವ್ವೆ ಮಾಡ್ತೀಯ.
ಬಟ್ ನೀನೇ ಬಾ.
ನಮ್ ಮನೆ ಗೃಹ ಪ್ರವೇಶಕ್ಕೆ ಬರ್ಲಿಲ್ಲ ಇವಳು, ಮಾತಾಡ್ಬಾರ್ದು ಅಂತ ಇದ್ದೆ, ಆದ್ರೂ ಪಾಪ ರಿಕ್ವೆಸ್ಟ್ ಮಾಡ್ಕೊಂಡ್ಲು, ಪ್ಲೀಸ್ ಮಾತಾಡ್ಸು ಮಾತಾಡ್ಸು ಅಂತ.
ಕಾರಣಾಂತರದಿಂದ ಬರಕ್ಕಾಗ್ಲಿಲ್ಲ ಅಷ್ಟೇ ಬಿಟ್ರೆ ಖಂಡಿತ ಖಂಡಿತ ಬಂದೇ ಬರ್ತಿದ್ದೆ.
ಈ ತರ ಫ್ರೆಂಡ್ಸ್ ಇರ್ತಾರ.
ನಮ್ಮನೇಲಿ ಪೂಜೆ ಇದ್ದಿದ್ರಿಂದ ಬರಕ್ಕಾಗ್ಲಿಲ್ಲ.
ಹ್ಮ್ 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 ಏನೇ ಇದ್ರೂನು ಬರ್ಬೇಕಲ್ವಾ?
ಆಯ್ತು, ನೆಕ್ಸ್ಟ್ ವೀಕ್ ಬರ್ತೀನಿ, ನಾನ್ ವೆಜ್ ರೆಡಿ ಮಾಡಿ.
ಬರೀ ನಾನ್ ವೆಜ್ ತಿನ್ನತ್ರಲ್ಲೇ ಇರ್ತಾಳೆ. ಅಲ್ಲಿ ಕ್ಲಾಸಿಗೆ ಹೋಗ್ತಿದಾಗ್ಲೂ ಹಂಗೇನೆ, ಮಧ್ಯಾಹ್ನ ಕಂಪಲ್ಸರಿ ನಾನ್ ವೆಜ್ ಬೇಕೇ ಬೇಕಾಗಿತ್ತು ಅವಳಿಗೆ ಡೈಲಿ. ನಾನ್ ವೆಜ್ ಪ್ರಿಯೆ. ಮತ್ತೆ ಇನ್ಯಾವಾಗ ಸಿಗೋದು?
Bye. Miss you Pooju, miss you Pooju.
ಬಾ ಅಂದ್ರೆ ಹೋಗ್ತಾ ಇದೀಯಾ? ಡವೆಲ್ಲ ಮಾಡ್ಬೇಡ. ಓ ಹೌದಾ?
ಕೊಡು, ಹುಷಾರಾಗಿ ಹೋಗು, ಬೇಗ ಸೇರ್ಕೋ ಮನೆಗೆ, ಆಯ್ತಾ?
ಹ್ಮ್ ಹ್ಮ್ ಮತ್ತೆ ಯಾವಾಗ ಬರ್ತೀಯಾ?
ಕೇಳಿದೆ ಅಂತೇಳು. ಬರ್ತೀನಿ ನೆಕ್ಸ್ಟ್ ವೀಕಲ್ಲಿ ಬರ್ತೀನಿ.
ಹ್ಮ್
ನೀನು ಯಾವಾಗ ಬರ್ತೀಯ ನಮ್ಮ ಮನೆಗೆ? ಆದಷ್ಟು ಬೇಗ ಬಾ, ಮತ್ತೆ ಸಿಗೋಣ.
ಓಕೆ, ಅದೇ ನೀನ್ ಹೇಳ್ದಲ್ಲ ನಾನ್ ವೆಜ್ ಮಾಡಿದ್ಮೇಲೆ ಬರ.
ಹಾಂ, ನೆಕ್ಸ್ಟ್ ವೀಕು. ಸೊ ಮಂಡೇವರೆಗೂ ತಿನ್ ಸಂಡೇವರೆಗೂ ತಿನ್ನಂಗಿಲ್ಲ.
ಹ್ಮ್
ಸಂಡೇ ಭರ್ಜರಿ ಬ್ಯಾಟಿಂಗ್ ಮಾಡಬೇಕು.
ಓಕೆ
ನೆಕ್ಸ್ಟ್ ವೆಡ್ನೆಸ್ಡೇ ಬರ್ತೀನಿ.
ಸರಿ ಆಯ್ತು, ಬಾಯ್. ಹುಷಾರ್, ನೀನು ಹುಷಾರಾಗಿ ಹೋಗು.
ಬಾಯ್, ಹುಷಾರ್. ಹ್ಞೂ, bye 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 bye.
Bye, miss you. Sailam ಹೋಟ್ಲಿಗೆ ನಮ್ಮ ಯಜಮಾನ್ರು ಬಂದು ಒಂದ್ಸಲ ಯಾವ ದೋಸೆ ನಿತಿ ತಿಂದಿದ್ ಮಾದು?
ಮೆದು ದೋಸೆ.
ಮೆದು ದೋಸೆ ತಿನ್ಬಿಟ್ಟು ನಿತಿನ್ ಅವ್ರಿಗೆ ಫುಲ್ಲು ನಮ್ಮ ಹೆಂಡತಿ ಕರ್ಕೊಂಡೋಗಿ ಒಂದ್ಸಲ ತಿನ್ಕ ಬಾ ಅಲ್ಲಿ ನಿತಿ ಅಂತ. ಅದಕ್ಕೋಸ್ಕರ ನಮ್ಮ ನಿತಿನ್ ಬ್ರೋ ಕರ್ಕೊ ಬಂದಿದ್ದಾರೆ ಇಲ್ಲಿಗೆ. ಹೋಗಿ ಟೇಸ್ಟ್ ನೋಡೋಣ, ಏನೋ ಮೆದು ದೋಸೆ ಅಂತ ತಿಂದಿದ್ರಂತೆ ಮಾಧು ಅವರು. ಇನ್ನೊಂದು ವಿಷಯ ಏನ್ ಗೊತ್ತಾ ಗಾಯ್ಸ್, ಇವತ್ತು ನಮ್ ವಿನುತನ್ ಬರ್ಡೇ. ಗೊತ್ತೇ ಇಲ್ಲ ನನ್ಗೆ, ಅವ್ರ ಡ್ಯಾಡಿ ಇವಾಗ ಕಾಲ್ ಮಾಡಿ ಹೇಳೋ ತನಕ ಗೊತ್ತಿಲ್ಲ. ಹಿಂಗ ಮಾಡೋದು ವಿನು, ಹೇಳ್ಬೇಕು ತಾನೇ? ಈ ತರ ಸೈಲೆಂಟ್ ಹುಡ್ಗಿನ ನನ್ನ ಲೈಫಲ್ಲಿ ನೋಡ್ಲೇ ಇಲ್ಲ. ಕತೆತೋ ಹಾ ವಿನು, ನಮ್ ವಿನುತನ್ ಬರ್ತಡೇ ಗಾಯ್ಸ್ ಇವತ್ತು. ಎಲ್ರು ವಿಶ್ ಮಾಡ್ಬಿಡಿ ನಮ್ ವಿನುತಂಗೆ. ನಮ್ ವಿನುತನ್ ಕೇಕ್ ಕಟ್ ಮಾಡಿಸ್ಬೇಕು ಇವತ್ತು, ನಮ್ ವಿನುತನ್ ಬರ್ಡೇ. ನನಗ್ ಗೊತ್ತೇ ಇರ್ಲಿಲ್ಲ ನಿಜವಾಗ್ಲೂ ವಿನು. ತುಂಬಾ ದಿನದಿಂದ ಕೇಳ್ತಾ ಇದ್ದೆ ನಿನ್ ಬರ್ಡೇ ಯಾವಾಗ ಅಂತ, ಬಟ್ ಅವಳು ಹೇಳೇ ಇರ್ಲಿಲ್ಲ. ಇವತ್ತೇ ಗೊತ್ತಾಗಿದ್ದು ನನ್ಗೆ. ಅದನ್ನು ಅವ್ರ ಡ್ಯಾಡಿ ಎಷ್ಟೊತ್ತಾಗುತ್ತೆ ಅಂತ ಕಾಲ್ ಮಾಡಿದ್ರು, ಅವಾಗ ಗೊತ್ತಾಯ್ತು. ಇದೇನಾ ನಿಮ್ಮ ಮೆದು ದೋಸೆ ನಮ್ಮ ಮಾಧವ್ರು ಹೇಳಿರೋದು?
ಇದೆ ಮೆದು ದೋಸೆ.
ಹ್ಮ್ ಹಂಗಾರೆ ಮಾಧುಗೂ ಪಾರ್ಸಲ್ ತಗೊಳ್ಳೋದಾ ವಿನು? ನಿಮ್ದು ಮಸಾಲೆ ದೋಸೆ, ಅವ್ರದ್ದು ಮೆದು ದೋಸೆ. ನಮ್ದು ಇನ್ನು ಖಾಲಿ ಖಾಲಿ, ಏನು ಬಂದಿಲ್ಲ ಇನ್ನು. ನಾನು ಡಯಟ್ ಮಾಡ್ತಾ ಇರೋದ್ರಿಂದ ನಾನು ಏನು ಆರ್ಡ್ರ್ ಮಾಡಿದ್ದೀನಿ?
ರೋಟಿ.
ಹ್ಮ್ ರೋಟಿ ಮಾಡಿದ್ದೀನಿ, ಪನ್ನೀರ್ ಮಾಡಿದ್ದೀನಿ ಅಷ್ಟೇ. ಬಟ್ ನಂಗೆ ಇನ್ನೂ ಬಂದೇ ಇಲ್ಲ. ರೋಟಿ ಯಾವಾಗ್ಲೂ ಲೇಟೇ ಅಲ್ವಾ. ಇವ್ರದ್ದು ಮೆದು ದೋಸೆ ಬಂದಿದೆ, ತಿನ್ನಿ. ಮಾಧು ಫೋನ್ ಮಾಡಿ ಕೇಳು ನಿತಿ, ಪಾರ್ಸಲ್ ತರ್ಲಣ ಅಂತ.
ಅದು ಅವಾಗಲೇ ತಗೊಬನ್ನಿ ಅಂತಾರೆ.
ಇಷ್ಟ ಆಗೋಯ್ತು ಅವ್ರಿಗೆ.
ಹ್ಮ್.
ಚಿಕ್ಕಪೇಟೆಯಿಂದ ಇಷ್ಟೆಲ್ಲ ಐಟಮ್ ತಗೊಂಡು ಬಂದ್ವಿ ನಾವು. ಟೆನ್ ಓ ಕ್ಲಾಕ್ ಆಗಿದೆ ಗಾಯ್ಸ್. ನಾವಿವಾಗ ಕೇಕ್ ತಂದಿದ್ದೀವಿ. ನಮ್ಮ ವಿನೂತ್ ಅವ್ರದ್ದು ಹ್ಯಾಪಿ ಬರ್ಡೇ ಮಾಡಬೇಕು. ಇವಾಗ ನಮ್ಮ ವಿನೂತ್ ಅವ್ರದ್ದು ಬರ್ತಡೇದು ಕೇಕ್ ಕಟ್ಟಿಂಗ್ ಪ್ರೋಗ್ರಾಮ್ ನಡೀತಿದೆ. Happy birthday to you, happy birthday to you Vinutha. ನಿಧಾನ ನಿಧಾನ ಅಂತೆ ಮಾಧವರು.
ಸಾಕು ಸಾಕು.
ಎಂಜಿಲ್ ಮಾಡ್ಬಿಟ್ಟಿರಾ?
ಎಂಜಿಲ್ ಮಾಡ್ಬಿಟ್ಟಿದ್ದೀರಾ, ತಿನ್ನಿ.
ಫುಲ್ ಬೇಡ, ನಿಜವಾಗ್ಲೂ ಕೆಮ್ಮು ಬರ್ತಾ ಕುಡಿಯಲೆ.
ಇಟ್ಬಿಡಲ್ ಸೈಡಲ್ಲಿ. ಎಂಜಿಲ್ ಮಾಡ್ಬಿಟ್ಟಿದ್ದೀರಾ ಅಂತೆ.
ಹಂಗೆ ಚೂರು ಸರಿ ಆಯ್ತು, ಜಾಸ್ತಿ ಬೇಡ.
ಒಂದ್ ಸ್ವಲ್ಪ ಅಷ್ಟೊಂದು.
ಮನೆಗೆ ತಕೋ ಹೋಗ್ಬೇಕು.
ನಮ್ಮ ಮಮ್ಮಿ ಅವರು ತಿನ್ನಲ್ಲ ವಿನು ಕೇಕ್ನ. ಮಾಧವಣ್ಣಂಗೆ ತಿನ್ಸಲ್ಲ?
ಅಣ್ಣಕ್ಕೆ ಹೋಗ್ತಿದ್ದೀರಿ.
Thank you.
ಅಂಕಲ್ಗೂ ಬೇಡವಾ?
ಅಂಕಲ್ ನೋ, ತಿನ್ನಲ್ಲ ಅಂಕಲು. ಬರೀ ಕೇಕ್ ಪ್ರಿಯ.
ಸೂಪರ್.
Appu is crying. ಏನಕ್ಕೆ ಅಂತ ಹೇಳ ಅಪ್ಪು? ಬೇಡವಾ, ನೀನೇನು ಕಳ್ತಾ ಇದೀಯಾ ಅಂತ.
ಬೇಡ.
ಇಷ್ಟೊತ್ತು ಅಳ್ತಿದ್ದ, ಇವಾಗ ಅಳ್ತಾ ಇಲ್ಲ. ಹೇಳಲಾ?
ಬೇಡ.
ಹೆಂಗೂ ಮ್ಯಾಮ್ ನೋಡ್ತಾ ಇರ್ತಾರೆ, ಹೇಳ್ತೀನಿ ಬಿಡಿ, ಇರಲಿ.
ಅಪ್ಪು ಬಟ್ಟೆಗಳೆಲ್ಲ ಚಲ್ಕಬೇಡ.
ಕತ್ತೆತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Thank you.